ಒಂದು ವಿಧಾನ ಪರಿಷತ್ನಲ್ಲಿ ಯಾರು ವಿಪಕ್ಷ ನಾಯಕರು ಆಗಬೇಕು ಅಂತೇಳಿ ನಾನಾ ರೀತಿ ಚರ್ಚೆಗಳು ನಡೀತಾ ಇತ್ತು. ನಾನಾ ರೀತಿ ಚರ್ಚೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ಮತ್ತೆ ಯಡಿಯೂರಪ್ಪನವರ ಮಗ ಆಗಿ ನಾನು ಆಲೋಚನೆ ಮಾಡಿದೆ. ಇವತ್ತು ನಾವು ಇನ್ಕ್ಲೂಸಿವ್ ಪೊಲಿಟಿಕ್ಸ್ ಬಗ್ಗೆ ಮಾತನಾಡ್ತೇವೆ. ಇವತ್ತು ನಾನೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ಒಂದು ವಿಪಕ್ಷ ನಾಯಕನ ಸ್ಥಾನವನ್ನು ಆಯ್ಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಾನಾ ರೀತಿ ಚರ್ಚೆ ನಡೀತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಇರ್ತಕ್ಕಂಥ ಜಗತ್ ಪ್ರಕಾಶ್ ನಡ್ಡಾಜಿ ಅವರಿಗೆ ನಾನು ದೂರವಾಣಿ ಕರೆ ಮೂಲಕ ನಾನು ಮಾತನಾಡಿದೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ಹೇಳಿದೆ, ರಾಷ್ಟ್ರೀಯ ಅಧ್ಯಕ್ಷರು ಈ ರೀತಿ ನಾನಾ ರೀತಿ ನಾನಾ ಹೆಸರುಗಳು ಕೇಳಿ ಬರ್ತಾ ಇದೆ, ಆದ್ರೆ ನನಗನ್ನಿಸ್ತದೆ ಛಲವಾದಿ ನಾರಾಯಣ ಸ್ವಾಮಿ ಹೋರಾಟಗಾರರಿದ್ದಾರೆ, ಒಂದು ತುಳಿತಕ್ಕೆ ಸಮುದಾಯಕ್ಕೆ ಒಂದು ಧ್ವನಿಯಾಗಿ ಇವತ್ತು ಅನೇಕ ವರ್ಷಗಳಿಂದ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಂತ ಒಂದು ನಾಯಕತ್ವವನ್ನು ಗುರುತಿಸ್ತಕ್ಕಂಥ ಅವಶ್ಯಕತೆ ಪಕ್ಷದ ಹಿತದೃಷ್ಟಿಯಿಂದನೂ ಕೂಡ ಇದೆ, ರಾಜ್ಯದ ಹಿತದೃಷ್ಟಿಯಿಂದನೂ ಕೂಡ ಇದೆ. ಆ ಒಂದು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮುದಾಯದ ದೃಷ್ಟಿಯಿಂದನೂ ಕೂಡ ಇದು ಒಳ್ಳೆ ನಿರ್ಣಯ ಆಗ್ಬೋದು ಅನ್ನೋ ಮಾತನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಹೇಳಿದಾಗ ಬಹಳ ಹೆಮ್ಮೆಯಿಂದ ಬಹಳ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಸಂತೋಷವನ್ನು ಕೂಡ ವ್ಯಕ್ತಪಡಿಸಿದ್ರು. ಅವ್ರೊಂದು ಮಾತನ್ನು ಹೇಳಿದ್ರು, ವಿಜೇಂದ್ರ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಆಲೋಚನೆ ಮಾಡಿದ್ಯಲ್ಲ, ತುಂಬಾ ಒಳ್ಳೆ ಬೆಳವಣಿಗೆ ಅನ್ನೋ ಮಾತನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಹೇಳಿದ್ರು. ಹಾಗಾಗಿ ಇವತ್ತು ನಾನೊಬ್ಬ ರಾಜ್ಯದ ಅಧ್ಯಕ್ಷನಾಗಿ ಛಲವಾದಿ ನಾರಾಯಣ ಸ್ವಾಮಿ ಅವರಲ್ಲಿ ಒಂದು ಹೋರಾಟಗಾರನ ನಾನು ಕಂಡಿರ್ತಕ್ಕಂಥ ಸಂದರ್ಭದಲ್ಲಿ ಅಂತ ಒಬ್ಬ ಹೋರಾಟಗಾರನ ಮತ್ತು ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆ ಮಾಡಿರ್ತಕ್ಕಂಥದ್ದು ನನಗೂ ಕೂಡ ಇವತ್ತು ಅನೇಕ ಹಿರಿಯರ ಆಶೀರ್ವಾದದಿಂದ ನಾನು ಆಯ್ಕೆ ಆಗಿರ್ತಕ್ಕಂಥದ್ದು ತುಂಬಾ ಸಂತೋಷ ತರ್ತಕ್ಕಂಥ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಹೋರಾಟ ಅಂತ ಹೇಳಿದ್ರೆ ನನಗೆ ರಾಜ್ಯದಲ್ಲಿ ನೆನಪಾಗ್ತಕ್ಕಂಥದ್ದು ಒಬ್ಬ ವ್ಯಕ್ತಿ ಮಾತ್ರ. ಈ ರಾಜ್ಯದಲ್ಲಿ ದೀನ ದಲಿತರ ಪರವಾಗಿ, ಈ ನಾಡಿನಲ್ಲಿರ್ತಕ್ಕಂಥ ರೈತಾಪಿ ವರ್ಗದ ಪರವಾಗಿ ಇವತ್ತು ಸದಾಕಾಲ ಕಳೆದ 3-4 ದಶಕಗಳಿಂದ ಈ ಎಲ್ಲರ ಧ್ವನಿಯಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು ಸನ್ಮಾನ್ಯ BS ಯಡಿಯೂರಪ್ಪನವರು, ಪೂಜ್ಯ ತಂದೆಯವರು. ನನಗೆ ಈ ಮಾತನ್ನು ಹೇಳೋದಕ್ಕೆ ಏನೂ ಕೂಡ ಸಂಕೋಚ ಇಲ್ಲ. ಇವತ್ತು ಸನ್ಮಾನ್ಯ BS ಯಡಿಯೂರಪ್ಪನವ್ರನ್ನ ಇವತ್ತು ಬೆಂಗಳೂರಿನಿಂದ ಹಿಡಿದು ಗುಲ್ಬರ್ಗಾವರೆಗೂ, ಇವತ್ತು ಗುಲ್ಬರ್ಗ ಹೋಗ್ಲಿ, ಬಿಜಾಪುರ ಹೋಗ್ಲಿ, ಬೆಳಗಾವಿಗೆ ಹೋಗ್ಲಿ, ಯಡಿಯೂರಪ್ಪನವ್ರನ್ನ ಗುರುತಿಸ್ತಾರೆ ಅಂತ ಹೇಳಿದ್ರೆ ಒಬ್ಬ ಹೋರಾಟಗಾರ ಅಂತೇಳಿ ಗುರುತಿಸ್ತಾರೆ ಹೊರತು ಒಬ್ಬ ಮಾಜಿ ಮುಖ್ಯಮಂತ್ರಿ, ಒಬ್ಬ ವೀರಶೈವ ಮುಖಂಡ ಅಂತೇಳಿ ಯಾರು ಕೂಡ ಗುರುತಿಸೋದಿಲ್ಲ. ಇವತ್ತು ಯಡಿಯೂರಪ್ಪನವರಲ್ಲಿ ಒಂದು ಹೋರಾಟಗಾರನ ಗುರುತು ಮಾಡಿದ್ದಾರೆ. ನಾನು ಕೂಡ ಚಿಕ್ಕ ವಯಸ್ಸಿಂದ ಯಡಿಯೂರಪ್ಪನ ನೋಡ್ಕೊಂಡು ಬಂದಿದ್ದೇನೆ ಮಗನಾಗಿ. ಸನ್ಮಾನ್ಯ BS ಯಡಿಯೂರಪ್ಪನವರು ಯಾವತ್ತೂ ಕೂಡ ಇವತ್ತು ಯಾರಿಗೆ ಧ್ವನಿ ಇಲ್ಲ, ಧ್ವನಿಗಳ ಪರವಾಗಿ ಇವತ್ತು ಹೋರಾಟವನ್ನು ಮಾಡಿದ್ರು. ಅನೇಕ ಅವ್ರ ಕೈಗೊಂಡಂತ ಪಾದಯಾತ್ರೆಗಳು, ಹೋರಾಟಗಳು, ಸತ್ಯಾಗ್ರಹಗಳು, ಬಹುಶಃ ಸನ್ಮಾನ್ಯ BS ಯಡಿಯೂರಪ್ಪನವರು ರಾಜ್ಯದಲ್ಲಿ ಮಾಡಿದಷ್ಟು ಹೋರಾಟಗಳು ರಾಜ್ಯದ ಮತ್ತೊಬ್ಬ ಯಾವುದೇ ಒಬ್ಬ ರಾಜಕಾರಣಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಮತ್ತೊಂದು ಹೆಮ್ಮೆ ತರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ನಮ್ಗೆ ಹೆಮ್ಮೆ ಇದೆ ಇವತ್ತು. ಪೂಜ್ಯ ತಂದೆಯವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಂದು ಗರಡಿಯಲ್ಲಿ ಬೆಳೆದು ಬಂದಿರತಕ್ಕಂಥವ್ರು. ನನ್ನ ಬಾಲ್ಯದಿಂದನೂ ಕೂಡ ನಾನು ನೋಡ್ಕೊಂಡು ಬಂದಿದ್ದೇನೆ. ಈ ಸಂದರ್ಭ ನಮ್ಮ ತಾಯಿಯನ್ನು ಕೂಡ ನೆನಪು ಮಾಡ್ಕೋಬೇಕು ನಾನು. ನಮ್ಮ ಶಿಕಾರಿಪುರ ಮನೆಯಲ್ಲಿ, ಯಡಿಯೂರಪ್ಪನವ್ರ ಮನೆಯಲ್ಲಿ ನಮ್ಮ ಬಸವರಾಜಣ್ಣ ಇಲ್ಲ ಕೂತಿದ್ದಾರೆ, ಪರಿವಾರದವರು, ಅಮ್ಮನವರಾಗ್ಲಿ ತಂದೆಯವರ ಒಂದು ಆದರ್ಶ ಯಾವ ರೀತಿ ನಮ್ಮ ಮನೆಯಲ್ಲೂ ಕೂಡ ಮನೆ ಮಾಡಿತ್ತು ಅನ್ನೋದಕ್ಕೆ ಯಡಿಯೂರಪ್ಪನವರ ನಮ್ಮ ಮನೆಯಲ್ಲಿ ಅವತ್ತಿನಿಂದ ಹಿಂದಿನವರೆಗೂ ಸಹ ನಮ್ಮ ಮನೆಗೆ ಯಾರೇ ಬಂದರೂ ಸಹ ಅವನು ಯಾವ ಜಾತಿ ಯಾವ ವರ್ಗದವರು ಅಂತೇಳಿ ಕೇಳಿರ್ತಕ್ಕಂಥ ಒಂದೇ ಒಂದು ಉದಾಹರಣೆ ನಿಮಗೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಅದರ ಬದಲಾಗಿ ಇವತ್ತು ತಂದೆಯವರು ಇರ್ಬೋದು, ನಮ್ಮ ತಾಯಿಯವರು ಇವತ್ತು ನಮ್ಮ ಮಧ್ಯೆ ಇಲ್ಲ. ಇವತ್ತು ನಮ್ಮ ಯಡಿಯೂರಪ್ಪನವ್ರ ಮನೆಗೆ ಯಾರೇ ಬಂದರೂ ಸಹ ತಂದೆಯವರಾಗಿ ನಮ್ಮ ತಾಯಿಯವರು ಯಾವತ್ತೂ ಕೂಡ ಬಂದಂತವ್ರಿಗೆ ಕೇಳಿರ್ತಕ್ಕಂಥ ಅಂಶ ಏನಂತ ಹೇಳಿದ್ರೆ, ಊಟ ಆಗಿದೆ ನಿಂದು, ತಿಂಡಿ ಆಗಿದೆ ನಿಂದು. ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾ ಇದ್ರು. ಅದು ಯಾವುದೇ ಸಮುದಾಯಗಳಿರ್ಬೋದು. ಇವತ್ತು ಯಾರೇ ನಮ್ಮ ಮನೆಗೆ ಬಂದರೂ ಕೂಡ ಅತಿಥಿ ಸತ್ಕಾರವನ್ನ, ಯಾಕಂದ್ರೆ ನಾವು ಇವತ್ತು ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತೇವೆ. ಇವತ್ತು ಅಣ್ಣ ಬಸವಣ್ಣನವರು ಒಂದು ಸಮಾನತೆ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಇವತ್ತು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಇವತ್ತು ನನಗೆ ಹೆಮ್ಮೆ ಅಂತ ಹೇಳಿದ್ರೆ ಯಡಿಯೂರಪ್ಪನವ್ರ ಮಗಾಗಿ ಈ ವೇದಿಕೆ ಮೂಲಕ ನಾನು ರಾಜಕಾರಣ ಮಾತನಾಡೋದಕ್ಕೆ ಇಷ್ಟಪಡೋದಿಲ್ಲ. ಒಬ್ಬ ರಾಜ್ಯದ ಅಧ್ಯಕ್ಷ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಯಡಿಯೂರಪ್ಪನವ್ರ ಮಗನಾಗಿ ತಂದೆಯವರು ಯಾವ ರೀತಿ ನನಗೆ ಒಂದು ಮಾರ್ಗದರ್ಶನವನ್ನ ತಂದು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನಾನು ಈ ಸಂದರ್ಭ ನೆನಪು ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇವತ್ತು ಯಡಿಯೂರಪ್ಪನವರ ಹೋರಾಟ ಇರ್ಬೋದು, ಒಂದು ಕಡೆ ಯಡಿಯೂರಪ್ಪನವರ ಹೋರಾಟದ ಗುಣ, ಅವರ ಒಂದು ಆದರ್ಶ ತೆಗೆದುಕೊಂಡು ನಾವೇನು ಇನ್ಕ್ಲೂಸಿವ್ ಪೊಲಿಟಿಕ್ಸ್ ಅಂತ ಮಾತನಾಡ್ತೇವೆ, ಎಲ್ಲ ಸಮುದಾಯದ ನಾಯಕರನ್ನ ಗುರುತಿಸಬೇಕು ಅಂತೇಳಿ ನನ್ನನ್ನು ಕೂಡ ಕಾರಲ್ಲಿ ಕೂರಿಸ್ಕೊಂಡಿದ್ರು ಅವತ್ತು. ಅವತ್ತು ಯಡಿಯೂರಪ್ಪನವರು ತನ್ನ ತಂದೆಯವ್ರ ಜೊತೆಲಿ ಸೀದಾ ಅಂಬಾಸಿಡರ್ ಕಾರು CKR 45 ನಿಮ್ಗೆಲ್ಲ ಗೊತ್ತಿದೆ, ಸೀದಾ ಇದೆ ನೆಲಮಂಗಲದಲ್ಲಿ ಒಂದು ಮನೆ ಕರ್ಕೊಂಡೋದ್ರು. ನನಗೆ ಯಾರು ಅಂತನೂ ಕೂಡ ಗೊತ್ತಿಲ್ಲ. ಅಲ್ಲೊಬ್ರು ಹಿರಿಯರನ್ನ ಮಾತಾಡ್ಸಿ ಅವ್ರ ಮನೇಲಿ ಕೂತ್ಕೊಂಡು ಒಂದ್ ಗಂಟೆಗಳ ಕಾಲ ಯಡಿಯೂರಪ್ಪನವ್ರ ಜೊತೆ ಅವರನ್ನ ಕನ್ವಿನ್ಸ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ತಾವು ಭಾರತೀಯ ಜನತಾ ಪಾರ್ಟಿ ಬರಬೇಕು, ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮಡವಂತಿಕೆ ಇಲ್ಲ, ತಮ್ಮಂತವ್ರು ನಮ್ಮ ಭಾರತೀಯ ಜನತಾ ಪಾರ್ಟಿ ಬಂದ್ರೆ ನಿಮ್ಮ ಸಮುದಾಯ ಕೂಡ ನಮ್ಮನ್ನ ನಂಬ್ತದೆ, ನೀವು ಬರಬೇಕು ಅಂತೇಳಿ ಒಬ್ಬ ಮಹಾನ್ ನಾಯಕರನ್ನ ಮಾತಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಅವ್ರನ್ನ ಮಾತಾಡಿಸಿ ತಂದೆಯವ್ರು ಬಂದು ಕಾರಲ್ಲಿ ಕುತ್ಕೊಂಡ್ರು. ನಾನು ಕೇಳ್ದೆ, ಅಲ್ಲಣ್ಣ ಇಷ್ಟೊಂದವ್ರಿಗೆ ಬಲವಂತ ಮಾಡ್ತಿದ್ರಲ್ಲ, ಯಾರವರು ಅಂತ ಕೇಳಿದೆ ನಾನು. ಅವಾಗ ಯಡಿಯೂರಪ್ಪನವ್ರು ಹೇಳಿದ್ರು, ತಂದೆಯವ್ರು ಹೇಳಿದ್ರು, ಆ ಪುಣ್ಯಾತ್ಮ ಯಾರು ಅಲ್ಲ, ಅವರು ಶೋಷಿತ ಸಮುದಾಯದ ಧ್ವನಿಯಾಗಿರ್ತಕ್ಕಂಥ LG ಹಾವನೂರವರು.
LG Havanur ಅಂತವ್ರನ್ನ ಗುರುತು ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ಕೊಂಡ್ ಬಂದಿರ್ತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರು. ವೈರಾಮಕೃಷ್ಣ ಅಂತವರು ಒಬ್ಬ ಹಿರಿಯ ನಾಯಕರು, ನಮ್ಮ ಸಮುದಾಯದ ಒಂದು ಧ್ವನಿಯಾಗಿರ್ತಕ್ಕಂಥವ್ರು, ವೈರಾಮಕೃಷ್ಣ ಅಂತವ್ರನ್ನ ಗುರುತಿಸಿ ಭಾರತೀಯ ಜನತಾ ಪಾರ್ಟಿ ಕರ್ಕೊಂಡು ಬಂದಿರತಕ್ಕಂಥ ಸನ್ಮಾನ್ಯ ಯಡಿಯೂರಪ್ಪನವರು. ಅದೇ ರೀತಿ ನಮ್ಮ ಅಂಬೇಡ್ಕರ್ ಮೆಡಿಕಲ್ ಕಾಲೇಜ್ ಎಲ್ ಶಿವಲಿಂಗಯ್ಯನವರು ಅಂತ ಒಬ್ಬ ನಾಯಕರನ್ನು ಕೂಡ ಗುರುತಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ಕೊಂಡ್ಬಂದು, ಇದೆಲ್ಲದರ ಪರಿಣಾಮವಾಗಿ ಒಂದು ಕಡೆ ಯಡಿಯೂರಪ್ಪನವರ ಹೋರಾಟ, ಹಿರಿಯರ ಒಂದು ಶ್ರಮ, ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರ ಒಂದು ಪರಿಶ್ರಮದ ಫಲವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ನಮ್ಮ ಕಾರಜೋಳ ಅಂತ ಸಾಹೇಬರು ಕೂಡ ಇವತ್ತು ರಾಜ್ಯದಲ್ಲಿ ಉಪಮುಖ್ಯಮಂತ್ರಿಗಳಾಗಿದ್ದಾರೆ. ಚಲವಾದಿ ನಾರಾಯಣ ಸ್ವಾಮಿ ಅಂತವರು ಇವತ್ತು ರಾಜ್ಯದಲ್ಲಿ ಇವತ್ತು ವಿಪಕ್ಷ ನಾಯಕರಾಗಿದ್ದಾರೆ. ರಮೇಶ್ ಜಿಗಜಿಣಗಿ ಅಂತವರು ಕೇಂದ್ರದ ಸಚಿವರಾಗಿ ಇವತ್ತು ಸೇವೆ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ಅಷ್ಟೇ ಅಲ್ಲ, ನರೇಂದ್ರ ಮೋದಿಜಿಯವರ ಕ್ಯಾಬಿನೆಟ್ ನಲ್ಲಿ 12ಕ್ಕೂ ಹೆಚ್ಚು ಇವತ್ತು ಕೇಂದ್ರದ ಸಚಿವರು ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಸಚಿವರು ಕೇಂದ್ರದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ, ಸಾಕಷ್ಟು ಹಿರಿಯರು ಕೂಡ ಮಾತನಾಡೋರಿದ್ದಾರೆ. ಇವತ್ತು ಚಲವಾದಿ ನಾರಾಯಣ ಸ್ವಾಮಿ ಅವ್ರನ್ನ ಗುರುತಿಸುವ ಮುಖೇನ ಇವತ್ತು ಒಂದು ಹೋರಾಟಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಇವತ್ತು ರಾಜ್ಯದಲ್ಲಿ ಕೊಟ್ಟಂತಾಗಿದೆ ಅನ್ನೋ ಭಾವನೆ ನಂದು ಕೂಡ ಇದೆ. ನಾನು ತಮ್ಮೆಲ್ಲರಲ್ಲೂ ಕೂಡ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಇವತ್ತು ಯಾರು ಪುಕ್ಷಟೆ ಭಾಷಣ ಮಾಡ್ತಾರೆ ಬೇರೆ ಬೇರೆ ಪಕ್ಷದಲ್ಲಿ, ನಾನು ಮತ್ತೊಮ್ಮೆ ಹೇಳ್ತೇನೆ, ರಾಜಕೀಯ ವೇದಿಕೆ ಅಂತೇಳಿ ಮಾತನಾಡ್ತಾ ಇಲ್ಲ. ಏನು ಸರಿ ಯಾವುದು ತಪ್ಪು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಭಗವಂತ ನಮ್ಗೆಲ್ಲರೂ ಕೂಡ ಕೊಟ್ಟಿದ್ದಾನೆ. ಅದನ್ನು ನಾವು ಕೂಡ ಅರ್ಥ ಮಾಡ್ಕೊಂಡು ಬರುವಂತ ದಿನಗಳಲ್ಲಿ ಸರಿಯಾದ ದಿಕ್ಕಿನಲ್ಲಿ ಸಾಕ್ತಕ್ಕಂಥ ಕೆಲಸವನ್ನ ನಾವು ನೀವು ಎಲ್ಲರೂ ಸೇರಿ ಒಟ್ಟಾಗಿ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ತುಂಬಾ ಸಂತೋಷ ಆಗಿದೆ. ಇಂಥ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಇಲ್ಲಿ ಕರೆಸಿ ತಮ್ಮೆಲ್ಲರನ್ನೂ ಕೂಡ ಪರಮ ಪೂಜ್ಯರನ್ನ ತಮ್ಮೆಲ್ಲರನ್ನೂ ಕೂಡ ಭೇಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಸಂಘಟಕರಿಗೆ ವಂದಿಸಿ ನನ್ನ ಮಾತುಗಳಿಗೆ ವಿರಾಮಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ.